ಎಲ್ಲರಿಗೂ ನಮಸ್ತೆ, ಜೈ ಶ್ರೀರಾಮ್. ನೀವಿನ್ನೂ ನಮ್ಮ Samsiddhi vlogsಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿ ಕಾಣ್ತಿರುವಂಥ ಬೆಲ್ಲೈಕಾನ್ನ ಪ್ರೆಸ್ ಮಾಡಿ ನಿಮ್ಮದೊಂದು ಪುಟ್ಟ ಸಪೋರ್ಟ್ ನಮಗೆ ಕೊಡಿ ಅಂತ ಹೇಳ್ತಾ ಇವತ್ತಿನ ಟಾಪಿಕ್ ಶುರು ಮಾಡೋಣ. ಇವತ್ತಿನ ಟಾಪಿಕ್ ಬಂದು kaadige ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಕಾಡಿಗೆಗೆ ಮೇನಾಗಿ ಬೇಕಾಗಿರುವಂಥ ಒಂದು ಇಂಗ್ರೀಡಿಯೆಂಟ್ಸ್ ಅಂದರೆ ಹತ್ತಿ. ಇವತ್ತಿನ ದಿನ ನಾನು ನಾಟಿ ಹತ್ತಿಯನ್ನು ತೊಗೊಂಡಿದ್ದೀನಿ. ನಾಟಿ ಹತ್ತಿಯಿಂದ ಬೀಜವನ್ನು ಸಪ್ರೇಟ್ ಮಾಡ್ಕೋತಾ ಇದ್ದೀನಿ. ನಾವು ಹೊರಗಡೆ ಸಿಗುವಂಥ ಹತ್ತಿಯನ್ನು ತೊಗೊಂಡ್ರೆ ನಾವು ಕಣ್ಣಿಗೆ ಹಚ್ಕೊಳ್ಳೋದು ಸೇಫೋ ಅನ್ಸೇಫೋ ನನಗೆ ಅದ್ರ ಬಗ್ಗೆ ಅಷ್ಟೊಂದು ಐಡಿಯಾ ಇಲ್ಲ. ಆದ ಕಾರಣ ನಾಟಿ ಹತ್ತಿಯನ್ನೇ ಯೂಸ್ ಮಾಡೋದ್ರಿಂದ ನಮ್ಮ ಕಣ್ಣು ತುಂಬ ಹಿತವಾಗಿ ತಂಪಾಗಿರುತ್ತೆ. ಮಕ್ಳಿಗೆ ಹಚ್ಚೋದ್ರಿಂದ ಯಾವುದೇ ರೀತಿಯಾದಂತಹ ದೃಷ್ಟಿದೋಷ ಬರೋದಿಲ್ಲ. ಆಮೇಲೆ ಆರು ಬಾದಾಮಿ ತುಪ್ಪವನ್ನು ತೊಗೊಂಡಿದ್ದೀನಿ, ಒಂದು ಹಣತೆಯನ್ನು ತೊಗೊಂಡಿದ್ದೀನಿ. ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಹತ್ತಿಯನ್ನು ರೆಡಿ ಮಾಡ್ಕೊಂಡಿದ್ದೀನಿ ಅಂತ ಹೇಳಿಬಿಟ್ಟು. ನಂತರ ನಾಲ್ಕು ಗ್ಲಾಸ್ಗಳನ್ನು, ಸಮವಾಗಿರುವಂಥ ಗ್ಲಾಸ್ಗಳನ್ನು ನಾನು ಸ್ಟ್ಯಾಂಡಾಗಿ ಉಪಯೋಗಿಸ್ಕೊಳ್ಳೋ ಅಂಥದ್ದನ್ನು ಮಾಡ್ತಾಯಿದ್ದೀನಿ. ಈಗ ಆರು ಬಾದಾಮಿಗಳಲ್ಲಿ ಐದು ಬಾದಾಮಿಯನ್ನು ಕುಟ್ಟಿ ಪುಡಿ ಮಾಡುವಂಥದ್ದು ಮಾಡ್ತಾಯಿದ್ದೀನಿ. ಫೈನಾಗಿ ಪೌಡರ್ ಆಗೋ ಅಷ್ಟು ಅವಶ್ಯಕತೆ ಏನಿಲ್ಲ, ಸ್ವಲ್ಪ ಪ ಪ್ರಮಾಣದಲ್ಲಿ ಸ್ಮ್ಯಾಶ್ ಮಾಡಿಕೊಂಡ್ರೆ ಸಾಕು. ಒಂದು ಬಾದಾಮಿಯನ್ನು ಹಾಗೆ ಉಳಿಸ್ಕೋತಾ ಇದ್ದೀನಿ, ಸರಿನಾ? ಈ ಕುಟ್ಟಿ ಪುಡಿ ಮಾಡಿರುವಂತಹ ಬಾದಾಮಿಯನ್ನು ಎರಡು ಪಾರ್ಟ್ಗಳಾಗಿ ವಿಂಗಡಿಸ್ಕೋತಾ ಇದ್ದೀನಿ, ನೀವು ನೋಡ್ಬೋದು. ನಂತರ ಈ ಹತ್ತಿ ಏನು ರೆಡಿ ಮಾಡ್ಕೊಂಡಿದ್ದೆ ಅಲ್ವಾ, ಬೀಜವನ್ನು ತೆಗೆದ್ಬಿಟ್ಟು ಅದನ್ನು ಕೂಡ ಎರಡು ಬತ್ತಿ ಮಾಡುವಷ್ಟು ಮಾಡ್ಕೊಂಡಿದ್ದೀನಿ. ಈ ಎರಡೂ ಹತ್ತಿಗಳಲ್ಲಿ ಎರಡು ಬತ್ತಿಗಳನ್ನು ತಯಾರು ಮಾಡ್ಕೊಳ್ಳೋ ಅಂಥದ್ದು ಮಾಡ್ಬೋದು. ಒಂದೇ ಮಾಡ್ಬೋದು, ಆದರೆ ಆ kaadige ಮಾಡಬೇಕಾದ್ರೆ ನಾವು ದೀಪವನ್ನು ಹಚ್ಚುವಾಗ ತುಂಬ ಸಮಯ ತಗೊಳ್ಳುವಂಥ ಕಾರಣದಿಂದ ಎರಡು ಬತ್ತಿಗಳಾಗಿ ನಾನು ಮಾಡ್ಕೊಳ್ಳೋ ಅಂಥದ್ದು ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ಸಪ್ರೇಟ್ ಮಾಡಿಕೊಂಡು ಈ ಹತ್ತಿನಲ್ಲಿ ಬತ್ತಿಯನ್ನು ಮಾಡ್ಕೊಳ್ಳಿ. ಇದೊಂದು ಬಾದಾಮಿಯನ್ನು ಮಧ್ಯದಲ್ಲಿ ಇಟ್ಟು ಈ ರೀತಿಯಾದಂಥ ಕಾಡಿಗೆಯನ್ನು ನೀವು ಹಚ್ಕೊಂಡಿದ್ದೇ ಆದರೆ ತುಂಬಾ ಯೂಸ್ಫುಲ್ ಆಗಿದೆ. ದೃಷ್ಟಿದೋಷ ನಿಮಗೂ ಬರೋದಿಲ್ಲ. ದೃಷ್ಟಿದೋಷ ಇದ್ದರೂ ಕೂಡ ಅದು ಬೇಗ ಕಂಪ್ಲೀಟಾಗಿ ಕ್ಯೂರ್ ಆಗುತ್ತೆ. ಕಣ್ಣು ಉರಿ ಬರೋದು ಈ ಥರದ್ದೆಲ್ಲ ಆಗೋದಿಲ್ಲ. ತುಂಬ ಚೆನ್ನಾಗಿ ನಿದ್ರೆ ಕೂಡ ಬರುತ್ತೆ. ಅದರಲ್ಲೂ ಈಗ ಹುಟ್ಟಿರುವಂಥ ಮಕ್ಕಳಿಗಂತೂ ಅದ್ಭುತವಾದಂತಹ kaadige ಅಂತಲೇ ಹೇಳ್ಬೋದು. ಯಾಕಂದರೆ ನಮಗೆ ಹೊರಗಡೆ ಸಿಗುವಂಥ kaadige ಅದು ಎಷ್ಟು ಸೇಫ್ ಅನ್ನೋದು ನಮಗೆ ಅಷ್ಟು ಗೊತ್ತಿರೋದಿಲ್ಲ ಅಲ್ವಾ. ಮತ್ತು ಆದರೆ ನಾವು ಮನೆಯಲ್ಲೇ ಮಾಡಿಕೊಂಡ್ರೆ ಎಷ್ಟು ಅದ್ಭುತವಾದಂಗಿರುತ್ತೆ. ಮತ್ತು ಬಾದಾಮಿ ಕೂಡ ಒಳ್ಳೆ ಕ್ವಾಲಿಟಿ ಆಗಿರುವಂಥ ಬಾದಾಮಿಯನ್ನೇ ತಂದಿರ್ತೀವಿ. ಈಗ ಕೆಳಗಡೆ ಒಂದು ತಟ್ಟೆ ಇಟ್ಟು ಅದ್ರ ಮೇಲೆ ದೀಪವನ್ನು ಇಟ್ಟು ಈ ನಾಲ್ಕು ಗ್ಲಾಸ್ ಏನು ತೊಗೊಂಡಿದ್ದೆ ಅದನ್ನು ನಾಲ್ಕು ಸೈಡ್ಗಳಲ್ಲಿ ಇಟ್ಕೊಳ್ಳೋ ಅಂಥದ್ದನ್ನು ಮಾಡಬೇಕು. ನಂತರ ಇದೊಂದು ದೀಪಕ್ಕೆ ತುಪ್ಪವನ್ನು ಹಾಕೋತಾ ಇದ್ದೀನಿ. ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಇದು ಬಾದಾಮಿಯಿಂದ ಮಾಡ್ಕೊಂಡಿರುವಂಥ ಒಂದು ಬತ್ತಿಯನ್ನು ಇಡ್ತಾ ಇದ್ದೀನಿ ಅದರೊಳಗಡೆ. ನಂತರ ತುಪ್ಪ ಏನು ಉಳಿಸ್ಕೊಂಡಿದ್ದೆ ಅಲ್ವಾ, ಅದು ನ ಅದು ಹತ್ತಿ ಮುಳುಗುವಷ್ಟು ತುಪ್ಪವನ್ನು ಹಾಕೋತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ಎಷ್ಟು ತುಪ್ಪವನ್ನು ಹಾಕೋತಾ ಇದ್ದೀನಿ ಅಂತೇಳಿ. ಸ್ವಲ್ಪ ತುಪ್ಪವನ್ನು ಉಳಿಸ್ಕೊಳ್ಳೋ ಅಂಥದ್ದು ಕೂಡ ಮಾಡ್ತಾ ಇದ್ದೀನಿ. ಈ ಮುಂದೆಗಡೆ ಅದೊಂದು ಬತ್ತಿನ ಸ್ವಲ್ಪ ಸರಿ ಮಾಡ್ಕೊಳ್ಳಿ. ನಂತರ ಬಾದಾಮಿಯನ್ನು ಅವೆರಡೂ ಬತ್ತಿಗಳ ಮಧ್ಯ ಇಡುವಂಥ ಕೆಲಸನೂ ಮಾಡ್ತಾಯಿದ್ದೀನಿ.
ಈಗ ದೀಪವನ್ನು ಹಚ್ತಾ ಇರುವಂಥದ್ದು. ಎರಡು ಜೋಡಿ ದೀಪ ಹಚ್ಚೋದ್ರಿಂದ ಮನೆಗೆ ಒಂಥರ ಒಳ್ಳೆಯದು ಕೂಡ. ಆದ ಕಾರಣ ನಾನು ಎರಡು ಜೋಡಿ ದೀಪ ಬತ್ತಿಗಳನ್ನು ಹಚ್ತಾ ಇದ್ದೀನಿ. ಯೂಶ್ವಲಿ ಯಾರೂ ಒಂದೇ ಬತ್ತಿ ಹಚ್ಚೋದಿಲ್ಲ ಅಲ್ವಾ, ಅದು ಒಂದು ಮೇನ್ ಕಾರಣ, ಮುಖ್ಯವಾದ ಕಾರಣ. ಮತ್ತೊಂದು ಮುಖ್ಯವಾದ ಕಾರಣ ಅಂತ ಹೇಳಿದ್ರೆ ಬೇಗ kaadige ಮಾಡುವಂಥ ವಿಧಾನ ಕೂಡ ಬೇಗ ಮುಗಿಯುತ್ತೆ, ತುಂಬಾ ಟೈಮ್ ತಗೊಳ್ಳೋದಿಲ್ಲ, ನಾವು ಕಾಯುವಂಥ ಅವಶ್ಯಕತೆಯೂ ಕೂಡ ಬೀಳೋದಿಲ್ಲ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ ಅದು ಬತ್ತಿ ಉರಿತಾ ಇದ್ದರೆ, ದೀಪ ಹಚ್ಕೊಂಡಿರುವಂಥ ಅಷ್ಟು ಎಷ್ಟು ಪ್ರಜ್ವಲವಾಗಿ ಉರಿತಾ ಇದೆ ನೋಡಿ ಅಲ್ವಾ. ತುಂಬ ಕಣ್ಣಿಗೆ ಒಂದು ಒಂದು ಹಿತವನ್ನು ಕೊಡುವಂಥದ್ದು. ಮತ್ತು ನೀವು ಈಗ ಹಚ್ಚಬೇಕಾದ್ರೂ ಕೂಡ ಸಂಕಲ್ಪ ಮಾಡ್ಕೋಬೋದು, ಈ ಒಂದು ಕಾಡಿಗೆಯಿಂದ ಮಾಡಿರುವಂಥ ಅದನ್ನು ನನ್ನ ಮಗುಗೆ ಅಥವಾ ನಾನೇ ಹಚ್ಕೊಂಡಿದ್ದೆ ಆದರೆ ಒಳ್ಳೆ ರೀತಿಯಾದಂಥ ರಿಸಲ್ಟ್ ಬರಲಿ ಅಂತ ಹೇಳಿ ಇದೊಂದು ದೀಪವನ್ನು ಹಚ್ಬೋದು ಆಯಿತಾ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ. ತಟ್ಟೆಯನ್ನು ಇದ್ರ ಮೇಲೆ ಮುಚ್ಚಿ ಈ ರೀತಿ ಉಲ್ಟಾ ಮುಚ್ಚು ಮುಚ್ಚುವಂಥದ್ದು. ಆಮೇಲೆ ಮೂರು ಗಂಟೆಗಳ ನಂತರ ಅದು ಕಂಪ್ಲೀಟಾಗಿ ದೀಪ ಹಾರಬೇಕು ಆಯಿತಾ. ಹಾರಿದ ಮೇಲೆ ತಟ್ಟೆನ ಮುಟ್ಟಿ ನೋಡಿ ಅದು ಬಿಸಿ ಇದೆಯಾ ಅಥವಾ ತಣ್ಣಗಾಗಿದೆಯಾ ಅಂತ. ತಣ್ಣಗಾದ್ಮೇಲೆ ನೀವು ನೋಡ್ಬೋದು ಯಾವ ರೀತಿ ಆಗಿದೆ ನಮ್ಮದೊಂದು ತಟ್ಟೆ ಅಂತ ಹೇಳಿ. ನನ್ನ ಇದು ತಟ್ಟೆ ನೀವು ಏನು ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ, ಅದಕ್ಕೆ ಹೋಗುತ್ತೆ, ಅದು ಅಲ್ಲಿ ಅಂಟಿರೋದೆಲ್ಲ ಹೋಗುತ್ತೆ. ಆಮೇಲೆ ಒಂದು ಸ್ಪೂನ್ ಅಥವಾ ಏನಾದರೂ ಒಂದು ಯೂಸ್ ಮಾಡಿಕೊಂಡು ಈ ರೀತಿ ಅದರಲ್ಲಿರುವಂಥ ಒಂದು kaadige ಅಂಶ ಇದೆ ಮೇನ್ ಇದೆ ಆ್ಯಕ್ಚುಲಿ, ಇದರಿಂದನೇ kaadige ಮಾಡುವಂಥದ್ದು. ಈ ರೀತಿ ಸಪ್ರೇಟ್ ಮಾಡ್ಕೊಳ್ಳೋ ಅಂಥದ್ದು ಮಾಡ್ಕೊಳ್ಳಿ ಆಯಿತಾ. ಮಾಡ್ಕೊಂಡು ಮನ್ ನಾನು ನೋಡಿ ಇಷ್ಟಿದೆ ಇದರಲ್ಲಿ ಆಲ್ಮೋಸ್ಟ್ ತುಂಬಾ ಒಂದು ವರ್ಷ ಬರುತ್ತೆ ಗೊತ್ತಾ ಇದು. ಆಮೇಲೆ ಸ್ವಲ್ಪ ತುಪ್ಪ ನಾನು ಉಳಿಸ್ಕೊಂಡಿದ್ನಲ್ವ ತುಪ್ಪ, ಆ ತುಪ್ಪವನ್ನು ಇದೊಂದು ಮಿಶ್ರಣಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋ ಅಂಥದ್ದನ್ನು ಮಾಡ್ತಾಯಿದ್ದೀನಿ. ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಇದನ್ನು ನೀವು ಸ್ಟೋರ್ ಮಾಡೋದು ಕೂಡ ಇಂಪಾರ್ಟೆಂಟು. ಗಾಜಿಂದ ಯಾವುದಾದ್ರೂ ಒಂದು ವಸ್ತು ಸಿಕ್ತು ಅಂದರೆ ಅದರಿಂದನಾದರೂ ಸ್ಟೋರ್ ಮಾಡ್ಬೋದು. ಫಸ್ಟ್ ಪ್ರಯಾರಿಟಿ ನಾನು ಗ್ಲಾಸ್ಗೆ ಕೊಡ್ತೀನಿ, ಸೆಕೆಂಡ್ ಪ್ರಿಯಾರಿಟಿ ಬಂದು ಒಂದು ಸ್ಟೀಲ್ಗೆ ಕೊಡುವಂಥದ್ದು. ಈ ರೀತಿ ಮಾಡ್ಕೊಂಡು ನೀವು ಸ್ಟೋರ್ ಮಾಡ್ಕೊಂಡು ದಿನಾ ಮಗುಗೆ ಹಚ್ಚಿ ಅಥವಾ ನೀವೇ ಹಚ್ಕೊಳ್ಳಿ. ಅದ್ಭುತವಾದಂಥ ರಿಸಲ್ಟ್ನ ನೀವು ನೋಡ್ಬೋದು. ಕಣ್ಣಿಗೆ ಹಚ್ಕೋಬೋದು, ಮತ್ತು ದೃಷ್ಟಿಯಾಗೂ ಕೂಡ ಹಣೆಗೆ ಮತ್ತು ಗದ್ದಕ್ಕೆ ಎಲ್ಲವನ್ನು ಕೂಡ ಹಚ್ಬೋದು. ಮತ್ತು ಈಗ ಉಳ್ದಿತ್ತಲ್ಲ ಇದನ್ನು ಇದನ್ನು ನೀವು ಹರಳೆಣ್ಣೆ ಏನು ಹೇಳ್ತೀವಲ್ಲ, ಹರಳೆಣ್ಣೆ ಜೊತೆ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಐಬ್ರೋಸ್ಗೆ ಹಚ್ಚೋದ್ರಿಂದ ಐಬ್ರೋಸ್ ಕೂಡ ತುಂಬ ಚೆನ್ನಾಗಿ ಬೆಳೆಯುತ್ತೆ, ಮಗುವಿನ ಐಬ್ರೋಸ್. ಹರಳೆಣ್ಣೆ ಜೊತೆ ಹಚ್ಚಿ ಇದನ್ನು, ತುಪ್ಪದಿಂದ ಹಚ್ಚೋದು ಬೇಡ. ನೋಡಿ ಎಷ್ಟು ಡಾರ್ಕ್ ಆಗಿದೆ ಒಂದು kaadige ಅಂತ ಹೇಳಿ. ನಮಗೆ ಹೊರಗಡೆ ಸಿಗೋವಂಥ kaadige ಕೂಡ ಇಷ್ಟೊಂದು ಡಾರ್ಕ್ ಆಗಿರೋದಿಲ್ಲ ಅಲ್ವಾ. ನೋಡ್ತಾ ಇದ್ರೇ ಅಯ್ಯೋ ಎಷ್ಟು ಚೆನ್ನಾಗಿದೆ. ಅದರಲ್ಲೂ ತುಪ್ಪ ಘಮ ಅಂತೂ ತುಂಬ ಚೆನ್ನಾಗಿ ಬರ್ತಿರುತ್ತೆ.
ಮತ್ತು ನಮ್ಮ ಕಣ್ಣು ತುಂಬ ಸೆನ್ಸಿಟಿವ್ ಆಗಿರೋದ್ರಿಂದ ಹೊರಗಡೆ ಸಿಗುವಂಥ ಕಾಜಲ್ಗೆ ಎಷ್ಟು ಕೆಮಿಕಲ್ಸ್ ಅಥವಾ ಪ್ರಿಸರ್ವೇಟಿವ್ಸ್ ಹಾಕಿರ್ತಾರೋ ಗೊತ್ತಿಲ್ಲ. ಬೆಸ್ಟ್ ಅಂತ ಹೇಳಿದ್ರೆ ಮನೇಲೇ ಮಾಡಿಕೊಂಡು ನೀವು ಹಚ್ಕೊಳ್ಳಿ, ನಿಮ್ಮ ಮಕ್ಕಳಿಗೂ ಕೂಡ ಹಚ್ಬೋದು. ಇದೊಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿದ್ರೆ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಆ ಸ್ವಾಮಿ ಆಂಜನೇಯ ಎಲ್ಲರಿಗೂ ಒಳ್ಳೇದು ಮಾಡಲಿ. ಜೈ ಆಂಜನೇಯ.